ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೊಸ ವ್ಲಾಗ್ಗೆ ಸ್ವಾಗತ. ಎಲ್ಲಿ ಹೊಂಟಿವಪ್ಪ ಅಂದ್ರೆ ಕನ್ಕೂರಿಗೆ ಹೊಂಟಿವಿ. ಇಲ್ಲಿ ನಾಗರ ಪಂಚಮಿ ಹಬ್ಬದ ಒಂದು ಸ್ಪೆಷಲ್ ಸ್ಪೆಷಲ್ ಆಗಿ ಒಂದು ನಡೀತದೆ ಅಲ್ಲಿ, ಅದ್ಭುತ ನಡೀತದೆ. ಪ್ರಾ ಚೋಳು ಮತ್ತು ಹಾವು ಯಾರಿಗೂ ಕಡೆಯಂಗಿಲ್ಲ, ಎಷ್ಟೇ ಅದಕ್ಕೆ ಏನೇ ಮಾಡಿದ್ರು ಯಾರಿಗೂ ಕಡೆಯಂಗಿಲ್ಲ. ಬನ್ರಿ ಹೋಗೋಣ ಅಂತ ಅಂತ ಅದ್ಭುತ ಸ್ಪೆಷಲ್ ಜಾಗಕ್ಕೆ ಹೊಂಟಿವಿ, ಕೊಂಡಮಾಯಿ ದೇವಸ್ಥಾನ ಅಂತೇಳಿ. ಬನ್ರಿ ಹೋಗೋಣ ಅಂತ ಅಲ್ಲಿ. ಫ್ರೆಂಡ್ಸ್ ಈಗ ಆಯ್ತು, ಈಗ ಎಲ್ಲರೂ ನಮ್ಮ ಫ್ರೆಂಡ್ಸ್ ಬರಾಕತ್ತಿದ್ರು, ಅದಕ್ಕೆ ನಿಂತಿದ್ವಿ. ಈಗ ಆಯ್ತು, ಈಗ ಆಯ್ತು, ಅಲ್ಲೇ ಇನ್ನೊಂದ್ ಸ್ವಲ್ಪ ಬಂತು ಕನ್ಕೂರಿಗೆ ಬಂದ್ವಿ. ಈಗ ಕನ್ಕೂರಿಗೆ ಅಲ್ಲಿ ಹೋಗಿ ಮತ್ತೆ ಸಿಗ್ತೀವಿ ಅಂತೀರಿ. ಈಗ ನೋಡ್ರಿ ಬಂದಿವಿ ನೋಡ್ರಿ ಕೊಂಡಮಾಯಿ ದೇವಸ್ಥಾನ. ಇದೇ ನೋಡ್ರಿ ಸ್ಪೆಷಾಲಿಟಿ. ಇಲ್ಲಿ ಏನಪ್ಪಾ ಅಂದ್ರೆ ಎಲ್ಲಿ ಚೋಳ ತೆಗೆದು ಎಲ್ಲಿ ಕಲ್ಲು ತೆಗೆದ್ರು ಅಲ್ಲಿ ಚೋಳಗಳು ಸಿಗ್ತಾವ. ಬನ್ರಿ ಹೋಗೋಣ ಅಂತ. ಯಾರಾದ್ರೂ ಹೊಸದಾಗಿ ಬಂದಿದ್ರೆ ಮೊದಲು ಈಗ ಸಬ್ಸ್ಕ್ರೈಬ್ ಮಾಡ್ರಿ, ಈ ವಿಡಿಯೋ ಆದಷ್ಟು ಶೇರ್ ಮಾಡ್ರಿ, ಇನ್ನೊಬ್ರಿಗೆ ಗೊತ್ತಾಗ್ತದೆ ಅಂದ್ರೆ ಬರೋ ವರ್ಷ ಅವ್ರು ಕೂಡ ಬಂದು ಇಲ್ಲಿ ನೋಡ್ಬೋದು ಇಲ್ಲಿ ಉತ್ಸವ. ನೋಡ್ರಿ ಎಷ್ಟು ಜನ ಬಂದಾರ. ಫ್ರೆಂಡ್ಸ್ ಮೆಟ್ಲ ಏರ್ಲಾಗತ್ತೀವಿ ನೋಡ್ರಿ, ಫುಲ್ ದಮ್ ಬರ್ಲಾಗತ್ತದ. ನೋಡಮ್ ಬರ್ರಿ ಇನ್ನ ಎಲ್ಲೆಲ್ಲಿ ಸಿಗ್ತಾವ ಚೋಳಗಳು. ಇಲ್ಲಿ ಬಂದ್ವಿ ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಕನ್ಕೂರ್ ಮ್ಯಾಲ್ ಬಂದ್ವಿ, ಈಗ ನೋಡ್ಬೋದು ನೀವು. ಫ್ರೆಂಡ್ಸ್ ದರ್ಶನಕ್ಕೆ ಹೋಗಿ ಬರಂ ಬರ್ರಿ ಫಸ್ಟ್ ದರ್ಶನ. ಈಗ ನೋಡ್ರಿ ಎಲ್ಲ ಹಿಡಿತೀವಿ ನೋಡ್ರಿ, ಚೋಳ ಹಿಡಿತಿ ಹಿಡಿಲಾಕತ್ತೀವಿ ಎಲ್ಲ ನಮ್ಮ ದೋಸ್ತರಿಗೆ. ನೋಡ್ರಿ ಕೊನೆವರ್ ನೋಡ್ರಿ ಎಷ್ಟು ಮಸ್ತ್ ಅದ ನೋಡ್ರಿ ಚೋಳ, ಎಲ್ಲಿ ಕಡೆಯಂಗಿಲ್ಲ ಯಾರಿಗೆ, ಕೈ ಮೇಲೆ ಹಿಡಿಬಾರ್ದು.
ಏ ಚೇತನ್ ನಮ್ ಕೈಗಿಡ್ಲೆ.
ಇಲ್ಲ ಇಲ್ಲ ವರುಣ್ ಮೇಲೆ ಹಾಕ್.
ಏ ಲೇ ಚೇತನ್ ನಮ್ ಲೇ ಲೋಡ್ಲೆ.
ನೋಡ್ರಿ ವರುಣ್ ನಮ್ಮ ದೋಸ್ತರೆಲ್ಲ ರೆಡಿ ಆಗತ್ತೀವಿ. ಈಗ ನಾನು ಹಿಡ್ದೀನಿ, ನಮ್ಮ ವರುಣ್ ಚೇತನ್ ಎಲ್ಲ ರೆಡಿ ಆಗತ್ತೆ ನೋಡ್ರಿ. ವರುಣ್ ಹೆಂಗೆ ಹಾಕೋಣ ಅಂಗಿ ಮೇಲೆ. ಇನ್ನ ನೋಡ್ರಿ ಮಸ್ತ್ ಕಾಮಿಡಿ ಅದ ನೋಡ್ಬೋದು, ಎಲ್ಲ ಭಾಳಷ್ಟು ಮಜಾ ಬರ್ತದೆ ಈ ವಿಡಿಯೋದಾಗ. ನೋಡ್ರಿ ಈಗ ನಮ್ಮ ಅಜಯ್ ಅವ್ರು ಹಿಡ್ದಾರ, ಅಜಯ್ ಎಲ್ಲರೂ ಹಿಡ್ದಾರ, ಎಲ್ಲರೂ ಮೈ ಮೇಲೆ ಇಟ್ಕೊಂಡು ಫೋಟೋ ತೆಗ್ಸ್ಕೊಂಡು ಫೋಟೋ ಶೂಟ್ ಮಾಡ್ಕೊಂಡಿವಿ ನೋಡ್ಬೋದು. ಎಲ್ಲರೂ ಕೈ ಮೇಲೆ ಅಲ್ಲಿ ಇಲ್ಲಿ ಇಟ್ಕೊಂಡು ಎಲ್ಲ ಮಜಾ ಮಾಡಿದ್ವಿ. ಶಶಿಕಾಂತ್ ಮತ್ತು ಎಲ್ಲರೂ ಭಾಳಷ್ಟು ಜನ ಇಟ್ಕೊಂಡು ಎಲ್ಲರೂ ಯಾರ್ಯಾರು ಹೋಗಿ ಎಲ್ಲರೂ ಚೋಳ್ ನೋಡಿದ್ವಿ. ಹಾವು ಹುಡುಕಾಡಿದ್ವಿ, ಆದರೆ ಸಿಗಲಿಲ್ಲ. ಹಾವು ಇದ್ದರೆ ಅದನ್ನು ವಿಡಿಯೋ ಮಾಡಿ ಹಾಕ್ತಿದ್ವಿ, ಹಾವು ಸಿಗಲಿಲ್ಲ. ಅದಕ್ಕೆ ಮತ್ತೆ ಚೋಳಂದ ಒಂದೇ ವಿಡಿಯೋ ಮಾಡಿದ್ವಿ. ನೋಡ್ರಿ ಈಗ ಇಲ್ಲಿ ನೋಡ್ರಿ ನಮ್ಮ ಚೇತನ್ ಎಷ್ಟು ಹರಸಾಹಸ ಮಾಡಕತ್ತ ನೋಡ್ರಿ. ಚೋಳೆ ಬಾಯಾಗ ಇಟ್ಕೋಬೇಕಂತ ಪ್ಲ್ಯಾನ್ ಮಾಡ್ಯಾನ.
ಹಾ ಹಾ ಹೇಲೆ ಕೈ ತೆಗಿನಿ ಅಲ್ಲಿ.
ಒಳಗೆ ಹೋಗ್ಲಿ ನೋಡ್ರಿ ಈಗ ಹೆಂಗೆ ಇಟ್ಕೊಂಡು ಎಲ್ಲರೂ ಚೋಳು. ಇಲ್ಲಿ ನೋಡ್ರಿ ನಾನು ಕೂಡ ಇಟ್ಕೊಂಡಿದ್ದೆ, ನನ್ನ ಕೈ ಮೇಲೆ ಅಂಜಿಕ್ ಬಂತು, ಅದಕ್ಕೆ ನನ್ನ ಶರ್ಟ್ ಮೇಲೆ ಅಲ್ಲಿ ಆಮೇಲೆ ಲಾಸ್ಟಿಗೆ ಕೈ ಮೇಲೆ ಇಟ್ಕೊಂಡೆ ನೋಡ್ಬೋದು ನೀವು. ಫ್ರೆಂಡ್ಸ್ ಆಯ್ತು ನೋಡ್ರಿ, ಈಗ ಇಲ್ಲೆಲ್ಲ ಚೋಳ ಹಿಡಿದ್ವಿ. ಈಗ ಎಲ್ಲ ವಿಡಿಯೋ ಹಾಕಿ ನೋಡಿದ್ರಿ. ಇಲ್ಲಿ ಸ್ಪೆಷಾಲಿಟಿನೇ ಇದೆ, ಅದ ಕೊಂಡಮಾಯಿ ದೇವಸ್ಥಾನ ಅಂತೇಳಿ ಕರೀತಾರ. ನೀವೆಲ್ಲ ನೋಡ್ಕೊಂಡ್ರಿ ಇಲ್ಲಿ ತನ ಏನೇನಾಗ್ಯದ. ಈಗ ಚಿಂತನಹಳ್ಳಿ ಗವಿಸಿದ್ಧಲಿಂಗೇಶ್ವರ ಟೆಂಪಲ್ ಅಂತ ಅದ ಇಲ್ಲಿ, ಅಲ್ಲಿ ಗವಿಸಿದ್ಧಲಿಂಗೇಶ್ವರ ಈಶ್ವರ ಗುಡಿ ಅದ, ಅಲ್ಲಿ ಅಲ್ಲಿ ಕೂಡ ಹೋಗಮ್ಮ ಅಂತ ಬನ್ರಿ. ಕೊನೆವರ್ ನೋಡ್ರಿ, ಮಿಸ್ ಮಾಡ್ಬೇಡ್ರಿ.
ಫ್ರೆಂಡ್ಸ್, ಈಗ ಚಿಂತನಹಳ್ಳಿ ಹೊಂಟಿವಿ ನೋಡ್ರಿ. ಹಿಂಗೆ ಕಾನ್ಪುರ್ ಹಿಂಗೆ ಬರ್ತದ. ಕಾನ್ಪುರ್ ಗುಡಿ ಈಗ ತೋರಿಸಿನಿ. ಅಲ್ಲಿಂದ ಈಗ ಹೊಂಟಿವಿ ಕೊಂಡಮಾಯಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಈಗ ಹೊಂಟಿನಿ. ನೋಡ್ಬೋದು ಇಲ್ಲಿ ಯಾರ ಈಗ ಆಯ್ತು, ಇಲ್ಲಿಂದ ಹೋಗ್ತೀನಿ ಅಂತ. ಬನ್ರಿ ಹೋಗೋಣ. ಫ್ರೆಂಡ್ಸ್, ಈಗ ಬಂದು ನೋಡ್ರಿ, ಈಗ ಇಳ್ಕೊಂಡು ಹೊಂಟಿವಿ. ಗಾಡಿಯಲ್ಲಿ ಹಚ್ಚಿ ಹೊಂಟಿವಿ ನೋಡ್ರಿ. ಚಿಂತನಹಳ್ಳಿಗೆ ಗವಿಸಿದ್ಧಲಿಂಗೇಶ್ವರ ಟೆಂಪಲಿಗೆ ಬಂದು ನೋಡ್ಬೋದು. ಫ್ರೆಂಡ್ಸ್, ಬಂದ್ವಿ ನೋಡ್ರಿ ಈಗ ಚಿಂತನಹಳ್ಳಿಗೆ.